ನಮಸ್ಕಾರ ಸ್ನೇಹಿತರೆ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲಿ ಸ್ನೇಹಿತರೆ ಡ್ರೆಸ್ ಹೊಸದು ಒಂದೆರಡು ಡ್ರೆಸ್ಗಳಿತ್ತು, ಹಾಗಾಗಿ ಅದಕ್ಕೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಬೇಕಾಗಿತ್ತು. ನಂತರದಲ್ಲಿ ಬಂದು ಒಂದೆರಡು ನೈಟಿಗಳೆಲ್ಲ ತಗೊಂಡು ತೋರಿಸಿದ್ನಲ್ಲ, ಅದು ಎಲ್ಲ ಹಾಗೆ ಇತ್ತು ಸ್ನೇಹಿತರೆ. ಹಾಗಾಗಿ ಎಲ್ಲದನ್ನು ಸ್ವಲ್ಪ ಹೊಲಿಗೆ ಹಾಕೋದಿತ್ತಲ್ಲ, ಹಾಗಾಗಿ ಇದು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೆ. ಹಾಗೇನೆ ನಿಮ್ ಜೊತೆ ಮಾತಾಡೋಣ ಸ್ವಲ್ಪ ಅಂತಾನು ವಿಡಿಯೋ ಮಾಡ್ಕೊಂಡೆ ಸ್ನೇಹಿತರೆ. ನನಗೆ ಸ್ನೇಹಿತರೆ ಮಧ್ಯಾಹ್ನ ಸಮಯದಲ್ಲಿ ಅಂತಂದ್ರೆ ಮಧ್ಯಾಹ್ನ ಟೈಮಲ್ಲಿ ಮನೆ ಕೆಲಸಗಳೆಲ್ಲ ಮುಗಿಸಿದ ನಂತರದಲ್ಲಿ ಸ್ವಲ್ಪ ಸಮಯ ಸಿಕ್ತು ಅಂದ್ರೆ ಖಂಡಿತವಾಗ್ಲೂ ಬಟ್ಟೆ ಹೊಲಿಯೋದು, ಹಾಗೇನೆ ಕ್ರೋಶ ವರ್ಕ್ ಎಲ್ಲ ಮಾಡುವಂತದ್ದು ತುಂಬಾನೇ ಇಷ್ಟ. ಹಾಗಾಗಿ ಯಾವ್ದಾದ್ರು ಒಂದ್ ಮಾಡ್ತಾ ಇರ್ತೀನಿ. ಅಂದ್ರೆ ಇವಾಗ ಸ್ವಲ್ಪ ಬಂದ್ಬಿಟ್ಟು ತುಂಬಾನೇ ಏನಂದ್ರೆ ಬ್ಯುಸಿ ಅಂತಾನೆ ಹೇಳ್ಬೋದು. ಇದು ಯೂಟ್ಯೂಬ್ ಮಾಡಿದ್ರಿಂದ ಸ್ವಲ್ಪ ಈ ಕಡೆ ಗಮನ ಕೊಡೋದು ಸ್ವಲ್ಪ ಕಡಿಮೆ ಆಗಿದೆ. ಆದ್ರೂನು ಸ್ವಲ್ಪ ಈ ಕಡೆ ಗಮನ ಕಡಿಮೆ ಆದ್ರೂನು ಸ್ನೇಹಿತರೆ ನಮ್ ಬಟ್ಟೆ ನಾವು ಹೊಲ್ಕೊಳ್ಬೇಕಲ್ವಾ, ಹಾಗಾಗಿ ಖಂಡಿತವಾಗ್ಲೂನು ಅದ್ರ ಕಡೆಗೆ ನಂದು ಗಮನ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಸ್ನೇಹಿತರೆ. ಮತ್ತೆ ಇನ್ನೊಂದೇನಂದ್ರೆ ಮನೆ ಕೆಲ್ಸಗಳು ತುಂಬಾನೇ ಅಂತಾನೆ ಹೇಳ್ಬೋದು. ಬೆಳಗ್ಗೆ ಬೇಗ ಏಳ್ಬೇಕು, ಮಕ್ಳಿಗೆ ಅಡಿಗೆ ತಿಂಡಿ, ನಂತರ ಮಧ್ಯಾಹ್ನ ಅಡಿಗೆ, ಈ ರೀತಿಯಾಗಿ ಸ್ವಲ್ಪ ಇತ್ತೀಚೆಗಂತೂ ತುಂಬಾನೇ ಅಂತಾನೆ ಹೇಳ್ಬೋದು. ಮುಂಚೆ ಅಂತಂದ್ರೆ ಸ್ವಲ್ಪ ಏನಾದ್ರು ತಿಂಡಿ ಮಾಡ್ದೆ ಅಂದ್ರು ಮಧ್ಯಾಹ್ನಕ್ಕೂ ಅದೇ ಇರ್ತಿತ್ತು, ನಾನೊಬ್ಳೆ ತಿನ್ಕೊಳ್ತಿದ್ದೆ, ಈಗ ನಡೀತಾ ಇತ್ತು ಸ್ನೇಹಿತರೆ. ಆದ್ರೆ ಇವಾಗ ಆಗಲ್ಲ. ಬೆಳಗ್ಗೆ ಯಜಮಾನ್ರು ಬಂದ್ಬಿಟ್ಟು ಬೇಗ 7:30 ಅಷ್ಟರಲ್ಲೇ, ಇವಾಗ ತುಂಬಾ ಬಿಸ್ಲಾಗ್ತಾ ಇದೆಯಲ್ಲ, ಹಾಗಾಗಿ ಬಿಸ್ಲಲ್ಲೆಲ್ಲ ಡ್ಯೂಟಿ ಮಾಡೋದ್ ಕಷ್ಟ ಅಂತ ಇವಾಗ ಬೇಗ 7 ಗಂಟೆ ಅನ್ನೋಷ್ಟ್ರಲ್ಲೇ ಡ್ಯೂಟಿಗೆ ಹೋಗ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಅವ್ರಿಗೆ ಬೇಗ ಟಿಫನ್ ಎಲ್ಲ ಮಾಡ್ಕೊಡ್ಬೇಕು. ಮತ್ತೆ ಮಗನು ಮನೇಲಿ ಇರೋದ್ರಿಂದ ಅವನಿಗೆ ಎಕ್ಸಾಮು, ಹಾಗೇನೆ ಮಧ್ಯಾಹ್ನಕ್ಕೆ ಅಡಿಗೆ ಎಲ್ಲ ಮಾಡ್ಬೇಕು ಒಂದೇ ಸಲ, ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಅದ್ರಿಂದ ಸ್ವಲ್ಪ ನನಗೆ ಮನೆ ಕೆಲ್ಸಗಳೆಲ್ಲ ಮಾಡ್ಕೊಂಡು ಈ ರೀತಿಯಾಗಿ ಕಷ್ಟ ಅನ್ನಿಸ್ತಾ ಇದೆ. ಕಷ್ಟ ಅನ್ಸೋದಕ್ಕಿಂತ ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಹಾಗಾಗಿ ಸ್ವಲ್ಪ ಇದು ಆಗ್ತಾ ಇರುತ್ತೆ, ಏನು ಮಾಡೋದಿಕ್ಕಾಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರನೇ ಇಷ್ಟು ದಿನ ನಾನು ಸ್ವಲ್ಪ ಇದು ಬಗ್ಗೆ ಇದನ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಇವತ್ತಿನ ಏನು ಒಂದು ಟೈಟಲ್ ತಮ್ಲೈನ್ ಏನಿದು ಕೊಟ್ಟಿರೋ ಪ್ರಕಾರ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ನಮ್ ಗುರಿಯನ್ನ ತಲುಪ್ಬೋದಾ, ಏನಾದ್ರೂ ಸಾಧನೆ ಮಾಡ್ಬೋದಾ, ನಮ್ಮ ಜೀವನಕ್ಕೆ ಏನಾದ್ರೂ ಆಧಾರ ಆಗುತ್ತಾ ಅಂದ್ರೆ ಖಂಡಿತವಾಗ್ಲೂನು ಆಗುತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ಮೇನ್ ಏನಂದ್ರೆ ನಮಗೆ ಕರೆಕ್ಟ್ ಪರ್ಫೆಕ್ಟ್ ಆಗಿ ನಮಗೆ ಬ್ಲೌಸ್ ಆಗ್ಲಿ ಡ್ರೆಸ್ ಆಗ್ಲಿ ಏನೇ ಆಗ್ಲಿ ನಮಗೆ ಚೆನ್ನಾಗಿ ಒಂದು ಹೊಲ್ಕೊಟ್ಟಾಗ ತನ್ನಿಂದ ತಾನಾಗೆ ಬರ್ತಾ ಇರುತ್ತೆ ಸ್ನೇಹಿತರೆ ಬಟ್ಟೆಗಳು. ಹಾಗಾಗಿ ಮೇನ್ ಇರುವಂತದ್ದು ಅದು ಶ್ರದ್ಧೆ, ಒಂದು ಭಕ್ತಿ, ಒಂದಿದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಾವು ದೇವ್ರ ಮೇಲೆಲ್ಲ ಯಾವ ರೀತಿಯಾಗಿ ಭಕ್ತಿ ಏನು ಒಂದು ನಂಬಿಕೆ ಇಡ್ತೀವಲ್ವ, ಇದನ್ನು ಅದನ್ನ ನಾವು ಮಾಡುವಂತ ಕೆಲ್ಸನೂ ಅದನ್ನು ನಾವು ಹಾಗೆ ಅಂತಾನೆ ತಿಳ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ನಂತರ ಇವಾಗಿನ ಟ್ರೆಂಡಿಂಗ್ ಇದ್ರಲ್ಲಿ ಏನಪ್ಪಾ ಅಂದ್ರೆ ಇವಾಗ ಎಲ್ಲ ಬಂದ್ಬಿಟ್ಟು ಸಾವಿರಾರು ರೂಪಾಯಿ ಕೊಟ್ಟು ಬಟ್ಟೆ ಸ್ನೇಹಿತರೆ, ಸಾವಿರ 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 ಗಟ್ಲೆನೆ ಇದೆ. ಹಾಗಾಗಿ ಲಕ್ಷಾಂತರ ರೂಪಾಯಿನವರೆಗೂ ಇದೆ ಸ್ನೇಹಿತರೆ. ಹಾಗಾಗಿ ಇವಾಗಂತೂ ನೋಡಿ ಏನ್ ಗೊತ್ತಾ ಸ್ನೇಹಿತರೆ, ಇವಾಗ ಊಟಕ್ಕೆ ಇರ್ಲಿಲ್ಲ ಅಂತಂದ್ರೂ ನಡೆಯುತ್ತೆ. ಅಲ್ಲಿ ಮನೆ ಒಳಗೆ ಏನಿದೆ ಏನ್ ಬಿಟ್ಟಿದೆಯೋ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ಬಟ್ಟೆಗೆ ಮೇನ್, ಹಾಗೇನೆ ಬಟ್ಟೆ ಒಡವೆಗೆ ಈ ತರ ಇದು ಕೊಡ್ತಾ ಇರೋದ್ರಿಂದ ಅಯ್ಯೋ ಇವ್ರು ಈ ತರದ್ ಹಾಕೊಂಡಿದಾರಲ್ವಾ, ನಾವು ಅವ್ರಿಗಿಂತ ಏನ್ ಕಡಿಮೆ, ನಾವು ಇನ್ನ ಚೆನ್ನಾಗಿರೋದ್ ಹಾಕೊಳ್ಬೇಕು ಈ ರೀತಿಯಾಗಿ ಅನ್ನುವಂತ ಒಂದ್ ಇದು ಇರೋದ್ರಿಂದ ಸ್ನೇಹಿತರೆ, ನಿಜವಾಗ್ಲೂ ಇದು ಸ್ಟಿಚಿಂಗ್ ಮಾಡ್ಬೇಕು, ಈ ತರದ್ ನಾವು ಡಿಸೈನಿಂಗ್ ಮಾಡಿಸ್ಬೇಕು, ಈ ತರದ್ ನಾವು ಇದನ್ನ ಹಾಕೊಳ್ಬೇಕಂತ ಒಂದು ಏನ್ ಕಾಂಪಿಟೇಷನ್ ಇರೋದ್ರಿಂದ ಖಂಡಿತವಾಗ್ಲೂ ಯಶಸ್ಸನ್ನ ಗಳಿಸ್ಬೋದು. ಆದ್ರೆ ಅದಕ್ಕೆ ಖಂಡಿತವಾಗ್ಲೂ ನಾವು ಪಳಗಿರ್ಬೇಕಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಇನ್ನೊಂದ್ ಏನ್ ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ಈಗ ಚಿಕ್ಕದಾಗಿ ನಾವು ಮಾಡ್ತೀವಿ ಅಂತ ಅಂದಾಗ ಮನೆಯಲ್ಲೇ, ಈಗ ನಂತರ ಮನೆಯಲ್ಲೇ ಒಂದ್ ಮಿಷಿನ್ ಇಟ್ಕೊಂಡು ಚಿಕ್ಕದಾಗಿ ಪುಟ್ಟದಾಗಿ ಎಲ್ಲ ಟೈಲರಿಂಗ್ ಮಾಡ್ತೀನಿ ಅಂದ್ರೆ ಖಂಡಿತವಾಗ್ಲೂ ಅದ್ರಿಂದನೂ ನಾವು ಆದಾಯವನ್ನ ಗಳಿಸ್ಬೋದು ಸ್ನೇಹಿತರೆ. ನಮಗೆ ಬ್ಲೌಸ್ ಎಲ್ಲ ಹೊಲಿಯೋದಿಕ್ ಬರೋದಿಲ್ಲ, ಸುಮ್ನೆ ಸ್ಟಿಚಿಂಗ್ ಬರ್ತದ ಅಷ್ಟೇ ನಮಗೆ ಅಂತಂದ್ರೆ ಅದ್ರಿಂದನೂ ಮಾಡ್ಕೊಳ್ಬೋದು. ಈಗ ಏನಂದ್ರೆ ಡ್ರೆಸ್ಗಳೆಲ್ಲ ತಗೊಂಡ್ ಬಂದು ನಾವು ಸ್ಟಿಚ್ ಮಾಡ್ಸಕ್ ಹೋದ್ರೆ ಅದಕ್ಕೇನೆ ಇನ್ನೊಂದ್ ಹೊಲಿಗೆ ಹಾಕಿಸ್ಬೇಕಂದ್ರೆ ಈಗ ಕೆಲವೊಂದು ನಮ್ ಗುಲ್ಬರ್ಗದಲ್ಲೇ ಸ್ನೇಹಿತರೆ ಕೆಲವೊಂದ್ ಮಾಲ್ಗಳ ಹತ್ರ ಎಲ್ಲ ಒಂದ್ ಮಿಷಿನ್ ಹೊರಗಡೆ ಇಟ್ಕೊಂಡಿರ್ತಾರೆ, ಅಲ್ಲೇ ತಗೊಂಡು ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರಲ್ವಾ ಆಲ್ಟ್ರೇಷನ್ ಮಾಡ್ಸೋಂತವ್ರು. ಅಂತರ ನೀವು ನೋಡಿ ಒಂದ್ ಚೆನ್ನಾಗ್ ಒಂದ್ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ವಿ ಅಂದ್ರೆ ಅವ್ರಿಗೆ ಒಂದ್ 200 ರೂಪಾಯಿ 250 ರೂಪಾಯಿ ಮೇಡಮ್ ಸರ್ ಅಂತ ಹೇಳ್ತಾರೆ. ಅದೇ ಸ್ವಲ್ಪ ಹೆಂಗಿತ್ತು ಅಂತಂದ್ರೆ ಒಂದ್ 150 ರೂಪಾಯಿಗೆಲ್ಲ ಅವ್ರೇನಾದ್ರು ಸ್ವಲ್ಪ ಬಾರ್ಗೇನ್ ಮಾಡಿ ಇದು ಮಾಡೋದು ಅಂದ್ರೆ ಸ್ವಲ್ಪ ಒಂದ್ 200 ರೂಪಾಯಿಗಾದ್ರೂ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಮನೆಯಲ್ಲಿ ಅಲ್ಲಿ 200 ರೂಪಾಯಿ ಕೊಟ್ರು ಅಂದ್ರೆ ನಮಗೆ ಅಟ್ಲೀಸ್ಟ್ ಒಂದು 100 ರೂಪಾಯಿನಾದ್ರೂ ಕೊಟ್ರು ನಮ್ಗೆ ಎಷ್ಟೋ ಒಂದು ಉಳಿತಾಯ ಆಗುತ್ತಲ್ವಾ. ಹಾಗೇನೆ ನಮ್ಮ ಬಟ್ಟೆಗಳನ್ನ ನಾವು ಹೊಲ್ಕೊಳ್ಬೋದು, ಮತ್ತೆ ನೈಟಿಗಳಿಗೆ ಈ ರೀತಿಯಾಗಿ ಎಲ್ಲ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಡ್ಕೊಡೋದ್ರಿಂದನೂ ಖಂಡಿತವಾಗ್ಲೂನು ಹಣ ಉಳಿಸ್ಬೋದು. ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತ ಹೇಳೋದಾದ್ರೆ ಸ್ನೇಹಿತರೆ, ಹಾಗೇನೆ ಇನ್ನೊಂದೇನಂದ್ರೆ ದೊಡ್ಡ ಮಟ್ಟದಲ್ಲಿ ಇರ್ಲಿ, ಚಿಕ್ಕದಾಗಿ ಸ್ಟಿಚಿಂಗ್ ಎಲ್ಲ ಮಾಡ್ಕೊಂಡು ನಮಗೆ ಸ್ವಲ್ಪ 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 ಬರುತ್ತೆ ಬಟ್ಟೆ ಹೊಲಿಯೋದು ಅಂದ್ರೆ ಅದನ್ನೇ ನೀವು ಪರ್ಫೆಕ್ಟ್ ಆಗಿ ಚೆನ್ನಾಗಿ ಹೊಲಿಯೋದನ್ನ ಕಲ್ತ್ಕೊಳ್ಳಿ ಸ್ನೇಹಿತರೆ. ಆ ರೀತಿ ಕಲ್ತಾಗ ಒಬ್ರಿಂದ ಒಬ್ರಿಗೆ ಅದು ಇದಾಗ್ತಾ ಇರುತ್ತೆ ಸ್ನೇಹಿತರೆ. ಅಂದ್ರೆ ನೋಡಿ ಇವ್ರು ಚೆನ್ನಾಗ್ ಹೊಲಿತಾರೆ, ನಾವ್ ಅವ್ರ ಹತ್ರನೇ ಹಾಕ್ಬೇಕು ಅಂತ ಒಂದ್ ಬ್ಲೌಸ್ ಕೊಟ್ಟು ನೋಡ್ತಾರೆ, ಮತ್ ಇನ್ನೊಂದ್ ಅದ್ರ ಜೊತೆಗೆ ಎರಡು ಈ ರೀತಿಯಾಗಿರುತ್ತೆ. ನನ್ಗೆ ಮುಖ್ಯವಾಗಿ ಸ್ನೇಹಿತರೆ ನಾವು ಮಾಡುವಂತ ಕೆಲ್ಸ ನೋಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಂದ್ರೆ ಹೊಲಿಗೆ ಕರೆಕ್ಟ್ ಆಗಿ ಹಾಕಿದ್ರ, ನಮಗ್ ಕರೆಕ್ಟ್ ಆಗಿ ಫಿಟ್ಟಿಂಗ್ ಆಗುತ್ತಾ, ಎಲ್ಲ ಈ ರೀತಿಯಾಗಿ ಯೋಚನೆ ಮಾಡ್ತಾರೆ ಸ್ನೇಹಿತರೆ. ಅದ್ರಲ್ಲೂ ಇತ್ತೀಚೆಗಂತೂ ತುಂಬಾನೇ ಡಿಸೈನ್ಗಳೆಲ್ಲ ತುಂಬಾ ಹೆಚ್ಚಿಗೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂನು ಅದ್ರ ಬಗ್ಗೆ ಎಲ್ಲ ನಾವು ಗಮನ ಕೊಟ್ಕೊಂಡು ಸ್ವಲ್ಪ ಚೆನ್ನಾಗಿ ಹೊಲ್ದ್ವಿ ಅಂದ್ರೆ ಖಂಡಿತವಾಗ್ಲೂನು ನಾವ್ ಯಾರನ್ನು ಹುಡ್ಕೊಂಡ್ ಹೋಗ್ಬೇಕಾಗಿಲ್ಲ ಸ್ನೇಹಿತರೆ, ಅವರೇ ತಾನಾಗೆ ನಮ್ಮ ಹತ್ರ ಹುಡ್ಕೊಂಡ್ ಬರ್ತಾರೆ ಸ್ನೇಹಿತರೆ. ಆ ರೀತಿ ಒಂದ್ ಇದನ್ ಮಾಡುವಂತ ಒಂದು ಕ್ರಿಯೇಟಿವಿಟಿ ಮೈಂಡ್ ನಮ್ಮಲ್ಲಿ ಇರ್ಬೇಕು ಸ್ನೇಹಿತರೆ. ಆ ಒಂದ್ ಇದಿದ್ದಾಗ ಖಂಡಿತವಾಗ್ಲೂನು ನಮ್ಮಲ್ಲಿ ತಾನಾಗೆ ನಾವು ಒಂದ್ ಎತ್ತರಕ್ಕೆ ಸ್ಥಾನದಲ್ಲಿ ಹೋಗ್ಬೋದು. ಅದನ್ನ ನಾವು ಕೆಲವೊಂದು ತ್ಯಾಗಗಳೆಲ್ಲ ಮಾಡ್ಕೊಳ್ಬೇಕು. ಕೆಲವೊಂದ್ ಏನಂದ್ರೆ ಟಿವಿ ನೋಡ್ತೀವಿ, ನಾವ್ ಇದನ್ ಮಾಡ್ತೀವಿ, ಹಾಗೆ ಹೀಗೆ ಇದು ಮಾಡ್ಕೊಂತ ಆ ಕೆಲ್ಸ ಇದೆ ಈ ಕೆಲ್ಸ ಈ ರೀತಿಯಾಗೆಲ್ಲ ಮಾಡ್ಕೊಳ್ತಾ ಹೋದ್ರು ಖಂಡಿತವಾಗ್ಲೂ ಆಗೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಎಲ್ಲ ಕೆಲ್ಸಗಳನ್ನ ಮುಗಿಸ್ಕೊಳ್ಬೇಕು, ಇದನ್ ಮಾಡ್ಬೇಕಂತ ನಾವ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂನು ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದ್ ಏನಂದ್ರೆ ಗೊತ್ತಾ ಸ್ನೇಹಿತರೆ, ಒಂದು ಗುರಿ ಇರ್ಬೇಕು. ಹಾಗೇನೆ ಅದ್ರ ಜೊತೆಗೆ ಬಡತನ ಅನ್ನೋದೇನಿರುತ್ತಲ್ಲ ಸ್ನೇಹಿತರೆ, ಅದು ನಿಜವಾಗ್ಲೂ ಕಲ್ಸುವಂತ ಪಾಠ ಯಾವ ಶಾಲೆಯಲ್ಲೂ ಕಲ್ಸಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಮ್ ಜೀವನವನ್ನ ಒಂದು ಗಟ್ಟಿ ಮಾಡುತ್ತೆ. ಒಂದು ಎಷ್ಟು ನಮ್ ಜೀವನಕ್ಕೆ ಪಾಠಗಳನ್ನ ಬೇಕಲ್ಲ ಅಷ್ಟನ್ನ ಖಂಡಿತವಾಗ್ಲೂನು ಕಲ್ಸುತ್ತೆ. ಅದು ಒಂದಿದ್ದಾಗ ಖಂಡಿತವಾಗ್ಲೂ ನಾವ್ ಏನಾದ್ರೂ ಒಂದು ಕೆಲ್ಸವನ್ನ ಮಾಡಿ ಸಾಧನೆ ಮಾಡ್ಲೇಬೇಕು ನಮ್ ಇದಕ್ಕೆ ಅನ್ಕೊಂಡಾಗ ಖಂಡಿತವಾಗ್ಲೂ ಇದಂತೂ ತುಂಬಾನೇ ಉಪಯೋಗಕಾರಿ ಅಂತಾನೆ ಹೇಳ್ಬೋದು. ಇನ್ನೊಂದೇನಂದ್ರೆ ಸ್ನೇಹಿತರೆ, ಚೆನ್ನಾಗಿ ಹೊಲಿಯೋದೆಲ್ಲ ಕಲ್ತ್ಕೊಳ್ಬೇಕು ಸ್ನೇಹಿತರೆ. ಚೆನ್ನಾಗಿ ಹೊಲಿಯೋದನ್ನ ಕಲ್ತ್ಕೊಂಡಿದ್ವಿ ಅಂದ್ರೆ ಖಂಡಿತವಾಗ್ಲೂನು ಹಾಗೆ ಆಗುತ್ತೆ. ನಂತರ ದೊಡ್ಡ ಮಟ್ಟದಲ್ಲಿ ನಾವು ಏನಾದ್ರೂ ಮಾಡ್ಬೇಕು, ಸ್ವಲ್ಪ ನನಗೆ ಚೆನ್ನಾಗ್ ಒಂದು ಧೈರ್ಯ, ಒಂದ್ ಏನೇ ಬರ್ಲಿ ಅದ್ ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನೋವಂಥ ಶಕ್ತಿ ಇದೆ, ನಾನೆಲ್ಲ ಮಾಡ್ತೀನಿ ಅಂತ ಅನ್ನೋ ಅಂತ ಒಂದ್ ಇದು ಇತ್ತಂದ್ರೆ ಒಂದು ಅಂಗಡಿ ಈ ತರ ಮಾಡ್ಕೊಂಡು ನಮ್ಮ ಅಂದ್ರೆ ನಮ್ ಜೊತೆಯಲ್ಲಿ ಒಂದ್ 3-4 ಜನ, 4ರಿಂದ 5 ಜನ ಕೆಲ್ಸದವ್ರನ್ನ ಇಟ್ಕೊಂಡು ಒಂದ್ 4-5 ಮಿಷಿನ್ ಇಟ್ಕೊಂಡು ನಾನ್ ಮಾಡ್ತೀನಿ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗುವಂತ ಶಕ್ತಿ ಇದೆ ಅಂದ್ರೆ ಖಂಡಿತವಾಗ್ಲೂನು ಯಶಸ್ಸನ್ನ ಗಳಿಸ್ಬೋದು ಸ್ನೇಹಿತರೆ. ಅದ್ರ ಜೊತೆಗೆ ಇತ್ತೀಚಿನ ಟ್ರೆಂಡಿಂಗ್ ಹೇಳುದ್ನಲ್ವಾ, ಟ್ರೆಂಡಿಂಗ್ ಅಲ್ಲಿ ಏನಂದ್ರೆ ಇದು ವರ್ಕ್ ಸ್ನೇಹಿತರೆ, ಆ ತರದ್ದು ಸ್ವಲ್ಪ ಕಲ್ತ್ಕೊಂಡು ಆ ತರ ಎಲ್ಲ ಬರೋವಂಥವ್ರು ಖಂಡಿತವಾಗ್ಲೂನು ಕೆಲವೊಬ್ರಿಗೆ ಬರುತ್ತೆ, ಆದ್ರೆ ಅವರಿಗೆ ಮಾಡೋದಿಕ್ ಆಗ್ತಾ ಇರಲ್ಲ ಸ್ನೇಹಿತರೆ ಮನೆಯಲ್ಲಿ. ಅಂತವ್ರುನು ಸುಮಾರು ಜನ ಇದ್ದಾರೆ. ಆ ರೀತಿಯಾಗಿ ಅಂಗಡಿಯಲ್ಲಿ ಬಂದ್ಬಿಟ್ಟು ಕೆಲಸ ಮಾಡ್ಕೊಟ್ಟು ಹೋಗುವಂಥವ್ರು ನನ್ ಕಣ್ ಮುಂದೆ ಎಷ್ಟೋ ಜನ ನಾನು ನೋಡಿದೀನಿ. ಇವತ್ತಿಗೂ ನಮ್ ಹಿರಿಯರಲ್ಲೇ ಹಾಗೇನೆ ಇರುವಂತದ್ದು ಸ್ನೇಹಿತರೆ. ಹಾಗಾಗಿ ಆ ರೀತಿಯಾಗಿದ್ದಾಗ ಅದ್ರ ಜೊತೆಗೆ ವರ್ಕ್ ಮಾಡೋದೇನಿದೆಯಲ್ಲ ಈಗ ಬ್ಲೌಸ್, ಅದು ನಿಜವಾಗ್ಲೂ ಎಂಬ್ರಾಯ್ಡರಿ ವರ್ಕು, ಅದು ಇದು ಸ್ಟೋನ್ ವರ್ಕು, ಈ ರೀತಿಯಾಗಿ ತುಂಬಾ ಅಂದ್ರೆ ತುಂಬಾ ಇದೆ ಸ್ನೇಹಿತರೆ. ಈ ರೀತಿಯಾಗಿದ್ದಾಗೆಲ್ಲ ಖಂಡಿತವಾಗ್ಲೂನು ಯಶಸ್ಸನ್ನ ಗಳಿಸ್ಬೋದು ಸ್ನೇಹಿತರೆ. ನೋಡಿ, ಸುಮಾರು ಒಂದು ನಾವು ಅರ್ಜೆಂಟ್ ಏನಾದ್ರು ಮದ್ವೆ ಎಲ್ಲ ನಾನು ಊರಿಗೆ ಹೋಗಿರ್ತೀನಲ್ಲ, ಊರಿಗೆ ಹೋಗಿದಾಗ ಅಲ್ಲೇ ಏನಾದ್ರು ಸ್ಯಾರಿ ತಗೊಂಡೆ, ಸ್ವಲ್ಪ ನನಗೆ ಮಾಡೋದಿಕ್ ಆಗೋದಿಲ್ಲ, ಅರ್ಜೆಂಟಿಗೆ ಹೊಲಿಸ್ಬೇಕಂದಾಗ ಒಂದು ಸೀರೆ ನಿಜವಾಗ್ಲೂ ಸ್ನೇಹಿತರೆ ನನ್ಗೆ ಅವ್ರು ಯಾವ ರೀತಿ ಲೆಕ್ಕ ಮಾಡಿ ಹಾಕೊಂಡ್ರೋ ಏನೋ ಗೊತ್ತಿಲ್ಲ, 180 ರುಪೀಸ್ ಅಂದ್ರೆ 180 ರೂಪಾಯಿಗೆ ಪಿಕೋ ಫಾಲ್ ಮಾಡ್ಕೊಟ್ಟಿದ್ದಾರೆ ಸ್ನೇಹಿತರೆ. ನನ್ಗೆ ಆಶ್ಚರ್ಯ ಆಯ್ತು, ಇಷ್ಟೊಂದು ದುಡ್ಡಿಗ ಅಂತ ಹೇಳಿ. ಏನು ಮಾಡೋದಿಕ್ ಆಗೋದಿಲ್ಲ, ನಮಗೆ ಅರ್ಜೆಂಟ್ ಇತ್ತಲ್ಲ, ನಮಗ್ ನಾಳೆ ಕೊಡ್ಬೇಕಂತ ಹೇಳಿದ್ವಿ. ಹಾಗಾಗಿ ಅವರು ಆ ರೀತಿಯಾಗಿ ಪೇ ಮಾಡೋದು ಇದು ಅಮೌಂಟ್ ಅನ್ನ ತಗೊಂಡ್ರ ಅಂತಾನೆ ಹೇಳಿದ್ರು, ನಾವು ಪೇ ಮಾಡೋದು ಸುಮ್ಮನೆ ಬಂದ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಹಾಗೇನೆ ಬ್ಲೌಸುನು ಅಷ್ಟೇನೆ ಸ್ನೇಹಿತರೆ, ಅರ್ಜೆಂಟಿಗೆಲ್ಲ ಬೇಕು ನಮಗೆ, ನಾಳೆ ಬೆಳಗ್ಗೆ ಅಷ್ಟ್ರಲ್ಲಿ ನಮಗೆ ಕೊಡ್ಬೇಕಂದಾಗ ಅವಾಗ್ಲೂನು ಹೆಚ್ಚಿಗೆನೆ ತಗೊಳ್ತಾರೆ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಏನು ಮಾಡೋದಿಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರುನು ಅವ್ರ ಹತ್ರ ಕೆಲ್ಸದವ್ರು ಅಂದ್ರೆ ಅವ್ರ ಜೊತೆಯಲ್ಲಿ ಬಟ್ಟೆ ಇದನ್ನ ಸ್ಟಿಚಿಂಗ್ ಮಾಡೋರ್ಗೆಲ್ಲ ಇಟ್ಕೊಂಡಿರ್ತಾರೆ, ಅವರಿಗೆಲ್ಲ ಕೊಡ್ಬೇಕಲ್ಲ, ಹಾಗಾಗಿ ಅವ್ರಿಗೂನು ಚೆನ್ನಾಗಿ ಲಾಭ ಆಗ್ತಾ ಇರುತ್ತೆ ಸ್ನೇಹಿತರೆ. ಇಂಥ ಕೆಲವೊಂದು ಉದಾಹರಣೆಗಳಿದೆ. ಅದಕ್ಕೆ ಏನಂದ್ರೆ ಮೇನ್ ಮನೆಯಲ್ಲಿ ಸಪೋರ್ಟ್ ಇರ್ಬೇಕಂತಾನೆ ಹೇಳ್ಬೇಕು ಸ್ನೇಹಿತರೆ. ಏನಕ್ಕಂದ್ರೆ ಈಗ ಮನೆ ಮಕ್ಳು ಎಲ್ಲ ಅಂತಂದಾಗ ಅದು ಸುಮ್ನೆ ಅಲ್ಲ ಸ್ನೇಹಿತರೆ. ನಾವ್ ಏನೋ ಒಂದ್ ಈಗ ಒಂದ್ ಕಡೆ ನಮ್ದೆಲ್ಲ ಗಮನ ಹೋಯ್ತಂದ್ರೆ ಮತ್ತಿನ್ನೊಂದ್ ಕಡೆಗೆ ಕಡಿಮೆ ಆಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ನಮ್ ಹಿಂದೆ ಸ್ವಲ್ಪ ನಮಗ್ ಬೆಂಬಲವಾಗಿ ನಿಂತು ನಮಗೆ ಸಹಕಾರ ಕೊಡೋವಂಥವ್ರು ಇದ್ರೆ ಅಂದ್ರೆ ಖಂಡಿತವಾಗ್ಲೂ ಏಳ್ಗೆ ಕಾಣ್ಬೋದು ಸ್ನೇಹಿತರೆ. ನೀವು ಈ ರೀತಿಯಾಗಿ ಎಲ್ಲ ಇದ್ದಾಗ ಖಂಡಿತ ಮಾಡಿ, ಒಂದು ಯಶಸ್ಸು ಸಿಗ್ಲಿ, ಒಳ್ಳೇದಾಗ್ಲಿ ಎಲ್ರಿಗೂ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೇನೆ ಇನ್ನೊಂದ್ ಏನ್ ಹೇಳೋದಕ್ ಬರ್ತೀನಿ ಅಂದ್ರೆ ಸ್ನೇಹಿತರೆ, ನಾವು ಮಾಡುವಂತ ಕೆಲ್ಸದಲ್ಲಿ ಮೇನ್ ಶ್ರದ್ಧೆ ಇರ್ಬೇಕು ಸ್ನೇಹಿತರೆ. ಒಂದು ದೃಢವಾದ ಒಂದು ಮನಸ್ಸು ಖಂಡಿತವಾಗ್ಲೂ ನಮ್ಮದಿದ್ದಾಗ ಖಂಡಿತವಾಗ್ಲೂ ಒಂದು ಒಳ್ಳೇದು ಹಾಗೆ ಆಗುತ್ತೆ ಸ್ನೇಹಿತರೆ. ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಇದು ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ನನ್ನ ಮಾತುಗಳು ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಖಂಡಿತವಾಗ್ಲೂ ನಿಮ್ಮದಾದ ಒಂದು ಲೈಕ್ ಇರ್ಲಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಮತ್ತೆ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಬೇಕಂದ್ರೆ ಖಂಡಿತವಾಗ್ಲೂ ನಿಮ್ ಜೊತೆ ಹಂಚ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ರಾತ್ರಿ ಊಟಕ್ಕೆ ಬೇಕಲ್ಲ ಸ್ನೇಹಿತರೆ, ಅಡಿಗೆ ಎಲ್ಲ ಮಾಡ್ಬೇಕಲ್ಲ, ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ಕೋಸೆಲ್ಲ ತಗೊಂಡಿದ್ದೆ. ಕೋಸು ಮತ್ತೆ ಬೀಟ್ರೋಟ್ ಎಲ್ಲ ತಗೊಂಡ್ ಬಂದಿದ್ರು. ಪಲ್ಯ ಮಾಡ್ಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದೀನಿ ಕೋಸನ್ನ. ಎಲೆ ಕೋಸು ಸ್ನೇಹಿತರೆ ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಹೆಸರು ಬೇಳೆಯನ್ನ ಹಾಕ್ ಮಾಡಿದ್ರೆ ಪಲ್ಯ ಬಂದ್ಬಿಟ್ಟು ಇನ್ನೂ ಸೂಪರ್ ಆಗಿರುತ್ತೆ. ನಾನಿವತ್ತು ಸಿಂಪಲ್ ಆಗಿ ಮಾಡ್ತಾ ಇರುವಂತದ್ದು ಸ್ನೇಹಿತರೆ. ಬನ್ನಿ ಹೇಗ್ ಮಾಡ್ತೀನಿ ಅಂತ ಹೇಳಿ ನೋಡ್ಕೊಂಬರೋಣ. ನೋಡಿ, ಮೊದ್ಲಿಗೆ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೂ ಈ ತರ ಎಲ್ಲ ವಿಡಿಯೋ ಮಾಡ್ಬೇಕಂತ ತುಂಬಾ ಇಷ್ಟ. ನಿಮಗೆ ಇಷ್ಟ ಆಗುತ್ತಾ ಹೇಗೆ? ಇಷ್ಟ ಆಗಿತ್ತಂದ್ರೆ ಖಂಡಿತವಾಗ್ಲೂ ನಿಮ್ಮದಾದ ಒಂದು ಲೈಕ್ ಇರ್ಲಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ಲ ಕಟ್ ಮಾಡ್ಕೊಳ್ತಾ ಇದೀನಿ ನೋಡಿ. ಕೆಲವೊಂದ್ಸಲ ಏನಂದ್ರೆ ಅರ್ಜೆಂಟ್ ಇದ್ಬಿಟ್ರೆ ಈ ರೀತಿಯಾಗಿ ಮಾಡ್ತಾ ಇರ್ತೀನಿ, ಇಲ್ಲ ಅಂತಂದ್ರೆ ಸ್ನೇಹಿತರೆ ಕೆಳಗಡೆ ಏನ್ ಇದಿದೆಯಲ್ಲ, ಇಳ್ಗೆ ಮಣೆ ಇದೆಯಲ್ಲ, ಅದ್ರಲ್ಲಿ ಕುತ್ಕೊಂಡು ಕಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹೀಗೆ ಇರುತ್ತೆ ಒಂದೊಂದ್ಸಲ. ಯಾವ ರೀತಿ ಅಂದ್ರೆ ಅದು ಸಮಯ ಹಾಗೇನೆ ಅಡಿಗೆ ಮಾಡೋದ್ರ ಮೇಲೆ ಹೋಗ್ತಾ ಇರುತ್ತೆ ಸ್ನೇಹಿತರೆ. ನೋಡಿ ಯಾವ ರೀತಿ ಕಟ್ ಮಾಡ್ಕೊಳ್ತಾ ಇದೀನಿ. ಸ್ವಲ್ಪ ಇನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದಿತ್ತು, ಆದ್ರೂ ಸಾಕಪ್ಪ ಇರ್ಲಿ ನಡೆಯುತ್ತೆ ಅನ್ನೋ ಇದಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಂತರ ಕಟ್ ಮಾಡಿದಾದ್ಮೇಲೆ ಇದು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದೆರಡು ಸಲ ಚೆನ್ನಾಗಿ ನೀರ್ ಹಾಕಿ ತೊಳೆದು ನಂತರದಲ್ಲಿ ಇನ್ನ ಸ್ವಲ್ಪ ನೀರನ್ನ ಸೇರಿಸಿ, ಸ್ವಲ್ಪ ಸಾಲ್ಟನ್ನ ಸೇರಿಸಿ, ಅರಿಶಿನ ಪುಡಿಯನ್ನ ಸೇರಿಸಿ ಒಂದ್ ವಿಸಿಲ್ ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ತುಂಬಾನೇ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನಂತರ ಅದನ್ನೆಲ್ಲ ಇದಕ್ಕಿಟ್ಬಿಟ್ಟು ಈಗ ಈರುಳ್ಳಿಯನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ನಮಗೆ 1 ಅಥವಾ 2 ಈರುಳ್ಳಿ ಹಾಕೊಳ್ಬೋದು, ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿಯಾಗಿ. ಸೇಮ್ ಇದನ್ನು ಎಲ್ಲ ಪಲ್ಯ ಮಾಡ್ತೀವಲ್ವಾ, ಸೇಮ್ ಅದೇ ತರನೇ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಈರುಳ್ಳಿ, ಟೊಮೊಟೊ ಎಲ್ಲದನ್ನು ಬೇಕು, ಹಸಿಮೆಣಸಿನ್ಕಾಯಿನೂ ಹಾಕೊಳ್ಬೋದು ಸ್ನೇಹಿತರೆ, ಅದನ್ನು ಚೆನ್ನಾಗಿರುತ್ತೆ. ನಮಗೆ ಹಸಿಮೆಣಸಿನ್ಕಾಯಿ ಬೇಡ, ಖಾರದ ಪುಡಿ ಬೇಕಂದ್ರೆ ಅದನ್ನು ಹಾಕೊಳ್ಬೋದು. ನಾನಿಲ್ಲಿ ಬಂದ್ಬಿಟ್ಟು ಹಸಿಮೆಣಸಿನ್ಕಾಯಿ ಹಾಕೊಂಡಿಲ್ಲ ಸ್ನೇಹಿತರೆ, ಖಾರದ ಪುಡಿನೇ ಹಾಕೊಂಡ್ ಮಾಡಿರುವಂತದ್ದು. ತುಂಬಾನೇ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೇನೆ ನೀವೆಲ್ಲ ಯಾವ ರೀತಿ ಮಾಡ್ತೀರಾ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ.
ನಾವೇನು ಬೇಯೋದಕ್ಕೆ ಇಟ್ಕೊಂಡಿರ್ತೀವಲ್ಲ ಸ್ನೇಹಿತರೆ, ಅದು ಬೇಯೋಷ್ಟ್ರಲ್ಲಿ ಇದೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರೆ ನಂತರದಲ್ಲಿ ಇಲ್ಲಿ ಒಗ್ಗರಣೆ ಹಾಕೊಳ್ತಾ ಇದೀನಿ. ಒಂದು ಚಿಕ್ಕದ ಬಾಣ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ಟೊಮೊಟೊ ಹಾಕೊಂಡು ಮಾಡಿಸ್ಕೊಂಡಿದೀನಿ ಸ್ನೇಹಿತರೆ. ಸ್ವಲ್ಪ ಟೊಮೊಟೊ ಬೇಗ ಫ್ರೈ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿದೀನಿ. ನಂತರದಲ್ಲಿ ಬೇಕಂದ್ರೂ ಹಾಕೊಳ್ಬೋದು, ಯಾಕಂದ್ರೆ ಮುಂಚೆ ಬೇರೆ ಹಾಕಿದೀವಲ್ಲ ಸ್ವಲ್ಪ, ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದೀನಿ ನೋಡಿ. ಈಗ ಬೇಯಿಸ್ಕೊಂಡಿರುವಂತ ಕೋಸನ್ನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೀರ್ ಬೇಡ ಅಂತಂದ್ರೆ ನೀವು ನೀರನ್ನ ತೆಗೆದ್ಬಿಟ್ಟು ಹಾಗೇನೆ ಗಟ್ಟಿ ಪಲ್ಯ ಬೇಕಂದ್ರೂ ಹಾಕೊಳ್ಬೋದು ಸ್ನೇಹಿತರೆ, ಮಾಡ್ಕೊಳ್ಬೋದು. ಅಂದ್ರೆ ನೀರೆಲ್ಲ ತೆಗೆದು ಹಾಕೊಳ್ಬೋದು ಅಂತ ಹೇಳಿದ್ದು. ಅದಕ್ಕೆ ಸ್ವಲ್ಪ ಖಾರದ ಪುಡಿ ರುಚಿಗೆ ತಕ್ಕಷ್ಟು, ಹಾಗೇನೆ ಧನಿಯಾ ಪುಡಿ, ಹಾಗೇನೆ ತೆಂಗಿನಕಾಯಿ ತುರಿ, ಮತ್ತೆ ನಾನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಜೀರಿಗೆ ಪುಡಿ, ಹಾಗೇನೆ ಮೆಂತ್ಯ ಪುಡಿ ಎಲ್ಲ, ಅದನ್ನೆಲ್ಲ ಈ ತರ ಪಲ್ಯಗಳು ಉಪಯೋಗಿಸಿದೀನಿ ನೋಡಿ ಸ್ನೇಹಿತರೆ. ಇನ್ನ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡು ಬೇಯಿಸ್ಕೊಂಡ್ರೆ ರೆಡಿ ಆಯ್ತು ಸ್ನೇಹಿತರೆ. ಚೆನ್ನಾಗಿ ತುಂಬಾನೇ ಚೆನ್ನಾಗಿರುವಂತ ಪಲ್ಯ ರೆಡಿ ಆಗುತ್ತೆ. ನಮಗೆ ಸ್ವಲ್ಪ ನೀರ್ ತರ ಇರ್ಬೇಕು, ನಮ್ಮ ಯಜಮಾನ್ರಿಗೆ ಗಟ್ಟಿಯಾಗಿದ್ರೆ ಬೈತಿರ್ತಾರೆ, ಹಾಗಾಗಿ ನಾನು ಸ್ವಲ್ಪ ಅದೇ ರೀತಿಯಾಗಿ ಮಾಡುವಂಥದ್ದು. ನಂತರ ಇಲ್ಲಿ ಬೀಟ್ರೋಟ್ ಪಲ್ಯ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೆಕ್ಸ್ಟ್ ಇನ್ನೊಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದ್ ಬಿಸಿಯಾಗಿದ್ದ ನಂತರದಲ್ಲಿ ಅದಕ್ಕೂ ಅಷ್ಟೇನೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಾವು ಅರಿಶಿನ ಪುಡಿಯನ್ನ ಸೇರಿಸ್ಕೊಂತಾ ಇದೀನಿ ನೋಡಿ. ಉಪ್ಪುನು ಸ್ವಲ್ಪ ಹಾಕೊಂಡಿರ್ತೀನಿ. ನಂತರ ತೆಂಗಿನಕಾಯಿ ತುರಿ ಎಲ್ಲ ಹಾಕೊಂಡು ಮಾಡುವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಬೀಟ್ರೋಟ್ ಎಲ್ಲ ಚೆನ್ನಾಗಿ ತುರಿದಿಟ್ಕೊಂಡಿದೀನಿ ಸ್ನೇಹಿತರೆ. ಅದನ್ನ ಸೇರಿಸಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಸ್ನೇಹಿತರೆ, ತೆಂಗಿನಕಾಯಿ ತುರಿ ಎಲ್ಲ ಹಾಕೊಂಡ್ಬಿಟ್ರೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಮತ್ತೆ ಇದು ಒಗ್ಗರಣೆ ಹಾಕೋ ಟೈಮಿಗೆ ಸ್ವಲ್ಪ ಕಡಲೆಬೇಳೆಯನ್ನ ಹಾಕೊಳ್ಬೇಕು, ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ನಾವು ಬೇಕಂದ್ರೆ ಡ್ರೈ ಪಲ್ಯ ತರ ಹಾಗೇನೆ ಚೆನ್ನಾಗಿ ಬಾಡಿಸ್ಬಿಟ್ವಿ ಅಂದ್ರೆ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ, ಅದೇ ರೀತಿಯಾಗಿ ನಾವು ತಿನ್ಬೋದು. ಆದ್ರೆ ನಮಗ್ ಬಂದ್ಬಿಟ್ಟು ಸ್ವಲ್ಪ ಏನಂದ್ರೆ ನೀರ್ ತರ ಬೇಕಲ್ಲ, ಹಾಗಾಗಿ ಸ್ವಲ್ಪ ಗ್ರೇವಿ ತರ, ಹಾಗಾಗಿ ಸ್ವಲ್ಪ ನಾವು ಎಲ್ಲಾ ಪಲ್ಯಕ್ಕೂ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತೀನಿ. ಹಾಗೇನೆ ಹಸಿಮೆಣಸಿಕಾಯಿ ಹಾಕಿರುವಂತ ವಿಡಿಯೋ ಸ್ಕಿಪ್ ಆಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಒಂದೆರಡು ಹಸಿಮೆಣಸಿಕಾಯನ್ನ ಕಟ್ ಮಾಡಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ನೋಡ್ಕೊಂಡು ಹಾಕೊಂಡಿದೀನಿ ಸ್ನೇಹಿತರೆ. ರುಚಿಯಾಗಿರುವಂತ ಪಲ್ಯಗಳು ಒಂದಿಗೆ ಹಾಗೇನೆ ಬದ್ನೆಕಾಯಿ ಚಟ್ನಿ ಮಾಡಿದ್ದೆ ಸ್ನೇಹಿತರೆ. ಸ್ಪೆಷಲ್ ಆಗಿ ಬದ್ನೆಕಾಯಿ ಚಟ್ನಿನೂ ಸೂಪರ್ ಆಗಿರುತ್ತಲ್ಲ, ಹಾಗಾಗಿ ಅದ್ರ ಜೊತೆಗೆ ನಮ್ಮ ರಾತ್ರಿ ಊಟ ಈ ರೀತಿಯಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.